ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಮುಸ್ಲಿಂ ಬ್ಯಾಂಕ್ ಅಧ್ಯಕ್ಷರಾಗಿ ಮೆಹಬೂಬ್ ಕೆಂಬಾವಿ ಅವಿರೋಧ ಆಯ್ಕೆ. ತಾಳಿಕೋಟಿ ಪಟ್ಟಣದ ಮುಸ್ಲಿಂ ಸಮಾಜದ ಪ್ರತಿಷ್ಠಿತ the Muslim cooperative bank limited ಇದರ ನೂತನ ಅಧ್ಯಕ್ಷರಾಗಿ ಮೆಹಬೂಬ್ ಹಜರೆ ಸಾಬ್ ಕೆಂಬಾವಿ ಮಂಗಳವಾರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಂದಿನ ಅಧ್ಯಕ್ಷ ಚಾಂದ್ ಹುಸೇನ್ ಖಾಂಜಾದೆ ರಾಜೀನಾಮೆಯಿಂದ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಮೆಹಬೂಬ್ ಹಜರೆ ಸಾಬ್ ಕೆಂಬಾವಿ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವರ ಅವಿರೋಧ ಆಯ್ಕೆ ನಡೆಯಿತು. ಹನ್ನೆರಡು ಸ ನಿರ್ದೇಶಕ ಬಲ ಹೊಂದಿರುವ ಮುಸ್ಲಿಂ ಬ್ಯಾಂಕ್ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ಏಳು ನಿರ್ದೇಶಕರು ಪಾಲ್ಗೊಂಡಿದ್ದರು. ಚುನಾವಣೆ ಅಧಿಕಾರಿಯಾಗಿ ಸಹಕಾರ ಅಭಿವೃದ್ಧಿ ಅಧಿಕಾರಿ ವಿಜಯಕುಮಾರ್ ಉತ್ನಾಳ್, ಸಹಾಯಕರಾಗಿ ಬ್ಯಾಂಕಿನ ವ್ಯವಸ್ಥಾಪಕ ಎಲ್ ಆರ್ ನಾಗೂರ ಕಾರ್ಯನಿರ್ವಹಿಸಿದರು. ಉಪಾಧ್ಯಕ್ಷ ರಫೀಕ್ ಬೇಪಾರಿ, ನಿರ್ದೇಶಕರಾದ ಚಾಂದ್ ಹುಸೇನ್ ಚಾ ಖಾಂಜಾದೆ, ಮೊಹಮ್ಮದ್ ಇಸ್ಮಾಯಿಲ್, ತನ್ವೀರ್ ಮನಗೂಳಿ, ದಾದೇಪೀರ್ ಚೌಧರಿ, ಮುರ್ತುಜಾ ಮುನ್ನಾ ಅರ್ಜುಣಗಿ, ಶಕೀನಾಬಿ ಚಾಂದಾಸಾಬ್ ಲಾಹೋರಿ ಇದ್ದರು. ವಿಜಯೋತ್ಸವ ಮುಸ್ಲಿಂ ಬ್ಯಾಂಕಿನ ಅಧ್ಯಕ್ಷರಾಗಿ ಮಹಬೂಬ್ ಕೆಂಬಾವಿ ಅವಿರೋಧ ಆಯ್ಕೆ ಆಯ್ಕೆಯಾಗುತ್ತಿರಂತೆ ಬೆಂಬಲಿಗ ಬೆಂಬಲಿಗರು ಹಾಗೂ ಮುಖಂಡರು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ವಿಜಯೋತ್ಸವ ಆಚರಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಮಹಬೂಬ್ ಕೆಂಬಾವಿ ಅವರು ಮಾತನಾಡಿ, ನನ್ನ ಮೇಲೆ ವಿಶ್ವಾಸ ಇಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರನ್ನೂ ಒಗ್ಗೂಡಿಕೊಂಡು ನಾ ಬ್ಯಾಂಕಿನ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ಸಮಾಜದ ಗಣ್ಯರಾದ ಮಾಸೂಮ್ ಸಾಬ್ ಕೆಂಬಾವಿ, ಅಬ್ದುಲ್ ಗನಿ ಮಕಾನ್, ಅಬ್ದುಲ್ ಗನಿ ಲಾಹೋರಿ, ಮುರ್ತುಜಾ ಸಾಬ್ ಜಮಾದಾರ್, ಅಬ್ದುಲ್ ರೆಹಮಾನ್ ಯಕೀನ್, ಹೈದರ್ ಶಾ ಮಕಾಂದಾರ್, ಖಾಜಾ ಹುಸೇನ್ ಸಗರ್, ಹಸನ್ ಸಾಬ್ ಮನಗೂಳಿ, ಆದಮ್ ಸಾಬ್ ಕೊಡೇಕಲ, ಇಬ್ರಾಹಿಂ ಆರ್ಬಳ್, ಎನ್ ಎ ಖಾಜಿ, ಅಬ್ಬಾಸ್ ಅಲಿ ನಡಗುಂದಿ, ರಫೀಕ್ ಬೇಪಾರಿ, ಆಸಿಫ್ ಕೆಂಬಾವಿ, ಲಾಲಿ ಮಶಾಕ್ ಮುರಾಳ, ಹುಸೇನ್ ಸಾಬ್ ಕೆಂಬಾವಿ, ದಸ್ಗೀರ್ ಸಾಬ್ ಕೆಂಬಾವಿ, ಮೊಹಮ್ಮದ್ ಕೆಂಬಾವಿ, ಮೂಸಾ ಕೆಂಬಾವಿ, ಬಶೀರ್ ಎಕ್ಕೇಲಿ, ಸಂಜೀವ ಬರ್ದ್ನಾಳ, ರಾಮಣ್ಣ ಕಟ್ಟಿಮನಿ ಹಾಗೂ ಹಲವಾರು ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ನಜೀರ್ ಚೌರ್ಗಸ್ತಿ, ಡಿಎಂಎಸ್ ವಾಯ್ಸ್, ತಾಳಿಕೋಟೆ, ನಿಮ್ಮದೇ ಧ್ವನಿ.
ಅಷ್ಟೇ ಇಲ್ರಿ? ರೆಡಿ? ಒಂದೇ ಓಕೆ ರೀ. ಚೌಧರಣ್ಣ, ಹಾಕ್ರಿ ಅಣ್ಣ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಒಂಚೂರು ಏನ್ ಸರಿ ಏನ್ ಸರಿ ಹಾಂ ನಾ ಏನ್ ಸರಿ ಏನ ಸರಿ ಏ ಆಚೆ ಮಾಡ್ತಾಡ್ರು. ಹಾಂ, ಇಲ್ಲಿ ನೋಡ್ರಿ, ನೋಡ್ರಿ, ಇಲ್ಲಿ ನೋಡ್ರಿ. ಹಾಂ, ರೆಡಿ. ಹಾಂ, ರೆಡಿ. ಹಾಂ, ಪೂರ್ತಿ ಬಂದಿರಿ ತೋರಿ ಕಟ್ಟಿಗೆ ಸೌಕರ್ಯ.
ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ, ಎಲ್ಲರನ್ನು ತೆಗೆದುಕೊಂಡು ಬ್ಯಾಂಕಿನ ಅಭಿವೃದ್ಧಿಗೆ ಯಾವ ರೀತಿಯಾಗಿ ಕೆಲಸ ಮಾಡ್ತಿದ್ರ ಬಗ್ಗೆ ಸರ್?
ನೂತನಾಗಿ ಅಧ್ಯಕ್ಷ ಮಾಡಿದ ಎಲ್ಲರಿಗೆ ಧನ್ಯವಾದಗಳು. ಹದಿಮೂರು ಮಂದಿ ಸದಸ್ಯರು ಕೂಡಿ ಬ್ಯಾಂಕಿನ ಅಭಿವೃದ್ಧಿ ಸಲುವಾಗಿ ನಾವು ಕೆಲಸ ಮಾಡ್ತೀವಿ. ಮುಂದೆ ಇದು ನಮ್ಮ ಬ್ಯಾಂಕ್ ಮುಂದೆ ಇನ್ನೂ ಸ್ವಲ್ಪ ಮುಂದೆ ಮಾಡ್ತೀವಿ, ಡಿಪಾಸಿಟ್ ಹೆಚ್ಚು ಮಾಡಿ ಮುಂದೆ ಬ್ರಾಂಚ್ ಮಾಡೋ ಕೋಶಿಶ್ ಮಾಡ್ತೀವಿ ನಾವು.
ಸರ್, ತಮ್ಮ ಪ್ಯಾನಲ್ನಿಂದ ಬಂದಂತ ಏಳು ಜನ ಸದಸ್ಯರು ಮಾತ್ರ ನಿರ್ದೇಶಕರು ನಿಮ್ಮ ಜೊತೆಯಲ್ಲಿರುವಂಥದ್ದು. ಉಳಿದ ಐದು ನಿರ್ದೇಶಕರು ಇದರಲ್ಲಿ ಇಲ್ಲ, ಎಲ್ಲರಿಗೂ ತೆಗೆದು ತೆಗೆದುಕೊಂಡು ಮಾಡ್ತಾರೆ.
ಎಲ್ಲಾರು ನಮ್ಮವರೇ ಅದಾರ, ಅವ್ರು ಅನಿವಾರ್ಯ ಕಾರಣದಿಂದ ಬಂದಿಲ್ಲ ಅವರು. ಎಲ್ಲರಿಗೂ ಕೂಡ ನಾವು ಕೆಲಸ ಮಾಡ್ತೀವಿ ಬ್ಯಾಂಕ್ನ್ಯಾಗ.
Okay okay.
ಏ ಆಶಿಪ, ಏ ಆಶಿಪ.
Reporter ಬೋಲಿ ದೇವ್ರ ಇದ್ರ.